ನೀವು ಜರ ಒಂದ್ ನಿಮಿಷ ನೀವು ಹೇಳದಿದ್ರೆ ಜರ ನಿಂದ್ರಿ, ಅವ್ರು ಆಡದಾಗಿದ್ಮೇಲೆ ನೀವು ಮಾತಾಡ್ರಿ. ಅರ್ಧ ಗಂಟೆ ನಿಮಗೆ ಅಂದ್ರ ಈ ಕಡೆದಾಗಿ ಕೆಳಗಿಂದಾಗಿ ಅನ್ನ ಅಲ್ಲಿ ಗುಂಟ ನೀರು ಹೋಯ್ತಿದ್ವು.
ಓಕೆ,
ಇಲ್ಲೊಂದು ಕೆಳಗೆ ಆಚೆ ಕಡೆ ಕೆಳಗೆ ಹೋಗ್ಲಕ್ಕೆ ನಂತರ ಹಾದಿ ಅದ ರೀ, ಆಚೆ ಸೈಡ್ ಅಂತಾರೆ ಕೆರೆ ಅದ, ಕೆರೆಗೆ ಹೋಗ್ಲಕ್ಕೆ ಅಂದ್ರೆ ಹಾದಿ ಇತ್ತು, ಹೋಯ್ತಿದ್ವು.
ಸರಿ.
ಆ ಬೈಪಾಸ್ ರೋಡಿನವರು ಇಲ್ಲಿ ಮಕ್ಕಳಿಗೆ ಬರ್ಲಕ್ಕೆ ಏನಂತಂದ್ರ ಅವ್ರು ಸರಿಯಾದ ರೋಡ್ ಮಾಡ್ಕೊಟ್ಟಿಲ್ಲ.
ಹ್ಮ್ ಹ್ಮ್
ಈಗ ಅವ್ರು ಮಾಡ್ಕೊಟ್ಟಿಲ್ಲ, ಅವ್ರದವ್ರು ಮಾಡ್ಕೊಂಡು ಹೋದ್ರು.
ಹ್ಮ್
ಅಂದ್ರೆ ಇಲ್ಲಿ ಇಲ್ಲಿ ಇರ್ತಕ್ಕಂಥ ಸ್ಕೂಲ್ ಸಂಬಂಧಪಟ್ಟಿನ ಅಧಿಕಾರಿಗಳು ಇದಕ್ಕೆ ಯಾರು ಅಭಿವೃದ್ಧಿ ಮಾಡ್ಬೇಕು ಅಂಥವ್ರ ಸಂಬಂಧಪಟ್ಟಿನವರಿಗೆ ಇದು ಏನಾರ ಮಾಡ್ಬೇಕಂದ್ರ ಇಲ್ಲಿ ಬುಡದಾಗ ಏನಂತಾರ ಒಂದು ಪೈಪ್, ಒಂದ್ ಎರಡು ಪೈಪ್ ಹಾಕಿ ಭರ್ತಿ ಹಾಕ್ತಿದ್ರು.
ನಿಮ್ಮ ನಿಮ್ಮ ಊರ್ದು ಸದಸ್ಯರು
ಯಾವ್ದಾದ್ರು ವ್ಯಕ್ತಿಗಳಿದ್ದಲ್ಲಿ ಎದುರು ನಿಂದ್ರಿಸಿ ಚಲೋ ಕೆಲಸ ಮಾಡ್ಸಾನ. ಒಟ್ನಾಗಲ್ಲಿ ಎಲ್ಲರೂ ನೋಡಿದ್ರೆ ಹೌದು ಅನ್ನಿಸ್ಬೇಕು. ಆ ರೀತಿ ಅವರಿಗೆಲ್ಲ ಮಾತಾಡಿ ಹೋಗೀನಿ. ಈಗಿಂದಿಗೆ ಆಗ್ಲಿ ಅಂದ್ರೆ ಆಗೋದಿಲ್ಲ. ಸದ್ಯ ಏನದ ತಾತ್ಕಾಲಿಕವಾಗಿ ಪರಿಹಾರ ಕೊಡ್ತೀವಿ. ಓಕೆ, ಜೆ ಸಿ ಬಿ ಹಚ್ಚಂದ್ರೆ ಹಚ್ಚನು, ಮರಮ್ ಹಾಕಂದ್ರೆ ಮರಮ್ ಹಾಕನು, ಓಕೆ ಅದು ಮಾಡಿಸ್ಲತ್ತೀನಿ. ಈಗ ಜೆ ಸಿ ಬಿನೂ ಬರ್ಲತ್ತ ಸರ್, ಅದಕ್ಕೆ ಹೇಳಕ್ ಹೋಗೀನಿ, ಜೆ ಸಿ ಬಿ ಬರ್ಲತ್ತದ. ಒಮ್ಮೆ ನಮಗೆ ಈಗಿಂದ ಈಗ ಆಗ್ಲಿ ಅಂತಂದ್ರೆ
ಇಲ್ಲ ಇಲ್ಲ ಮೇಡಮ್,
ಮೇಡಮ್, ನಾವು ಮೂರು ವರ್ಷ
ಮೂರು ವರ್ಷದಿಂದ ಆಗೋದಿಲ್ಲ, ಅದಕ್ಕೆ ಮಾಡ್ತೀನಿ ಅಂದಿನಿ ಒಟ್ನಾಗ ಹಂಡ್ರೆಡ್ ಪರ್ಸೆಂಟ್.
ಇಲ್ಲ ಮೇಡಮ್, ಆಯ್ತು ಮೇಡಮ್. ಈಗ ತಾವು ಹೇಳಿದ್ರಲ್ಲ ಮೇಡಮ್, ಈಗ ಅವ್ರು ಈಗಿಂದ ಈಗ ಅಂತ ನೀವು ಬಂದಿರಿ, ಈಗ ನಿಮ್ಗೆ ಈಗಿಂತ ಏನಾದ್ರು ನ್ಯಾಯ ಸಿಗಬೇಕು ಇಲ್ಲ ನೀವು ಹೇಳಿರಲ್ಲ ಮೇಡಮ್ ಈಗ.
ಹಾಂ, ನಾ ಹೇಳಿನ ಅದಕ್ಕೆ ನೀವು ಮೂರ್ ಮೂರು ವರ್ಷದಿಂದ ನೀವು ಹೇಳಿದ ಸತ್ಯ ಇರ್ಬೋದು, ಹೌದು, ಲೆಟರ್ ಎಲ್ಲ ತೋರಿಸ್ರು, ಓಕೆ. ಮೂರು ವರ್ಷ ಆಗ್ಲಾರ್ದ ಕೆಲಸ ನಾನ್ ಮಾಡಿಸ್ತೀನಿ, ಅಷ್ಟು ಭರವಸೆ ಅದ ನನ್ನ ಮೇಲೆ. ಭರವಸೆ ಇದ್ರ ನೀವು ಸ್ಟ್ರೈಕ್ ಮಾಡಬೇಡ್ರಿ, ಭರವಸೆ ಇಲ್ಲ ಅಂತಂದ್ರೆ ಇದಾಗ
ಇಲ್ಲ ಮೇಡಮ್, ಸ್ಟ್ರೈಕ್ ಅಂತಿಲ್ಲ, ಸ್ಟ್ರೈಕ್ ಮಾಡ್ತಾ ಇಲ್ಲ ಮೇಡಮ್. ಅದು ಅವ್ರು ಏನ್ ಮಾಡ್ತಾ ಇದಾರ ಸರ್ಕಾರದಲ್ಲಿ ಸರ್ಕಾರದಲ್ಲಿ
ಅದ ನಮ್ ಬೇಡಿಕೆ ಅದು ಎರಡೇ ಮಾತು.
ಟ್ಯಾಕ್ಸ್ ಒಂದ್ ಮನೆ ಹೋಗಿ ಟ್ಯಾಕ್ಸ್ ಕೇಳ್ರಿ, ನೀವು ಕೊಡ್ತಾರೇನೋ.
ನಾವ್ ಮಾಡೋದಿಲ್ಲ ಅಂದಾಗ ಅದು ನೆಕ್ಸ್ಟ್ ಸೆಕೆಂಡ್ರಿ ಬರ್ತದ.
ಹ್ಮ್ ಮೇಡಮ್, ಈಗ ಈಗ ಮೂರು ವರ್ಷದಲ್ಲಿ ಮಾಡ್ಲತ್ತಿಲ್ಲ ಅಂದ್ರೆ ಅದರ ಅರ್ಥ ಏನಾಯ್ತದೆ ಹೇಳ್ರಿ ಮೇಡಮ್.
ನಾವ್ ಅದು ಮೂರು ವರ್ಷದ ಮಾತು ನಾನು ಹೇಳಿಕ್ ಆಗೋದಿಲ್ಲ ಅಲ್ಲ. ಈಗ ಇವ್ರು ನನಗಾದ್ರೂ ಲೆಟರ್ ಏನು ಪಂಚಾಯತ್ಗೆ ಈಗ ಸದ್ಯ ಅಂತ ಕೊಟ್ಟಿದ್ದಿಲ್ಲ, ಇವ್ರು ಫೋನ್ ಮಾಡ್ಯಾರ.
ಮೇಡಮ್, ನಾವು ನಿಮ್ಮ ಪಂಚಾಯತ್ಗೆ ಬಂದಿದ್ದೇವೆ, ಗೊತ್ತು ನೀವು ಅಂದ್ರೆ ಅಲ್ಲಿ ಹಾಸ್ಟೆಲ್ ಇದಕ್ಕೆ ಬಂದಿದ್ದಿಲ್ಲ.
ಓಕೆ, ನಾನು ನಾನು ಆರಾಮಿದ್ದಿಲ್ಲ, ನಾನು ಲಿವ್ನ್ಯಾಗಿದ್ದೆ, ಓಕೆ
ಈ ಅವ್ರು ನಿಮಗೆ ಗಮನಕ್ಕೆ ತಂದಿದ್ರು
ರೆಸ್ಪಾನ್ಸ್ ಕೊಟ್ರಲ್ಲ, ಮುಗಿತ್ ತಗೋರಿ.
ಓಕೆ ಅದಾಯ್ತು, ಅದು ಬಿಡ್ರಿ. ಈಗ ನಿನ್ನೆ ಜಸ್ಟ್ ನನ್ನ ಜೊತೆ ನೀವು ಚಲೋ ಮಾತಾಡಿದ್ರಿ, ಅರ್ಧ ತಾಸ್ನಾಗ ಇನ್ರಿ, ನೀವು ಎದುರೇ ಇದ್ದು ಕೆಲಸ ಮಾಡಿಸ್ಕೋರಿ, ಯಾವ ರೀತಿ ಬೇಕು ಹಂಗೆ ಡೆವಲಪ್ ಮಾಡ್ಕೊಳ್ಳೋಣ ಅಂತ ಹೇಳ್ದ ಅಷ್ಟೇ.
ಮೇಡಮ್. ಹಿಂದಿರ್ತಕ್ಕಂತಹ ಪಿ ಡಿ ಒಗಳೆಲ್ಲ ಆಶ್ವಾಸನೆ ಕೊಟ್ಕೊತ ಬಂದಿನ ಕಡೆದು ಈಗ ನೀವು ಮಾಡ್ತಿರ್ಬೋದು, ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ.
ನಾ ಹೇಳತ್ತೀನಲ್ಲ, ಪರ್ಮನೆಂಟ್ ಪಿ ಡಿ ಒ ಆಗಿ ಬಂದೀನಿ ಸರ,
ಹಾ, ಹಿಂದಿನವರೆಲ್ಲ ನಮಗೇನು ಆಶ್ವಾಸನೆ ಕೊಟ್ಕೊತ
ಹಾ ಮೇಡಮ್,
ನಾನು ಪರ್ಮನೆಂಟ್ ಪಿ ಡಿ ಒ ಆಗಿ ಬಂದೀನಿ.
ಮೂರು ವರ್ಷ ಬಂದಾರಲ್ಲ
ನಮ್ಮ ಸಹಕಾರ ನಿಮಗಿರ್ತದ, ನಿಮ್ಮ ಸಹಕಾರ ನಮಗಿರ್ಲಿ, ಎದುರು ನಿಂತು ಮಟ್ಟೆ
ಆಕ್ಷನ್ ಅದು ಎಸ್ಟಿಮೇಟ್ ತಗೊಂಬರ ಅವ್ರ ಬಲ್ಲಿ ಆಕ್ಷನ್ ಪ್ಲಾನ್
ಆರು.
ಮತ್ ಸರ್, ಗ್ರಾಮ ಪಂಚಾಯತ್ ವತಿಯಿಂದ ಸ್ಕೂಲ್ನಾಗ ಬೋರ್ಡ್ಗಳು ಇದ್ದಿದ್ದಿಲ್ರಿ.
ತಗೊಂಬರಿ ಎಷ್ಟು ಅದಾವ. ಹಾ
ಎಲ್ಲ ಬೋರ್ಡ್ ಸ್ವಿಚ್ ಕೂಡ ಉಪಾಧ್ಯಕ್ಷರು ಇಲ್ಲಿನವರೆಲ್ಲ ಪಿ ಡಿ ಒ ಸೇರಿ ರಿಪೇರಿ ಮಾಡಿ ಸರ್.
ನಮ್ ಸಾಳೆ ಬಂದ್ ಎಚ್ ಎಂ ಅವ್ರದ್ದು ಕೇಳ್ಕೊರಿ, ಸಾಳೆ ಅಭಿವೃದ್ಧಿ ನಾವ್ ಮಾಡದಿಲ್ಲ ಮಾಡದಿಲ್ಲ ಅಂತ ಊರ್ದು ಅವ್ರ
ಹಾ, ಮಾಡ್ಯಾರ್ರಿ. ಮಾಡ್ರಿ ಸರ್, ನೀವು ಇರೋದೇ ಇಲ್ಲ,
ಡಬಲ್
ನಮ್ಮ
ಪ್ರತಿ
ತಿಳ್ಕೊರಿ.
ಊರ್ದವ್ರಿಗೆ ಕೇಳ್ಕೊರಿ.
ಪ್ರತಿ ಹದಿನೈದು ದಿನಕ್ಕೆ ಒಂದ್ಸರಿ ಉಪಾಧ್ಯಕ್ಷರು ಏನಂದ್ರೆ ಎಲ್ಲ ಸರ್ಕಾರಿ ಶಾಲೆ ಭೇಟಿ
ದಾರಿನೇ ಸರಿ ಇಲ್ಲ ಅಂತಂದ್ರ
ಹಂತ ಹಂತವಾಗಿ
ಮಾಡ್ತಾರ್ರಿ.
ನಾವ್ ಎಲ್ಲರ ಏನ್ರ ಅದಕ್
ಒಳ್ಳೇದು ಸರ್. ಇನ್ನೊಂದು ಇವ್ರೆ ಈಗ ಒಳ್ಳೆ ಒಂದು ಲೆವೆಲ್ದಲ್ಲಿ ಇದೇನು ಹುಲ್ಲು ಸುಡ್ಲಿಕ್ಕೆ ಲಿಕ್ವಿಡ್ ತರ್ತಾರಲ್ಲ, ಲಿಕ್ವಿಡ್ ಎಪ್ಪತ್ತೇಳು ಸಾವಿರದ ಏಳ್ನೂರು ರೂಪಾಯಿ ಖರ್ಚು ಮಾಡಿ ಯಾವ ಊರಲ್ಲಿ ಕೂಡ ಹುಲ್ಲಿಲ್ಲ, ಈಗ ಫುಲ್ ಕ್ಲೀನ್ ಇದೆ.
ಯಾವ ಬೇಕು ಡೆವಲಪ್
ಈಗ ಎಪ್ಪತ್ತೇಳು ಸಾವಿರದ ಏಳ್ನೂರು ರೂಪಾಯಿ ಖರ್ಚು ಮಾಡಿದ್ದಾರೆ ಇವರು ಏಪ್ರಿಲ್ ತಿಂಗಳಲ್ಲಿ.
ಯಾವ ವರ್ಷದಲ್ಲಿ? ಹಾ,
ಇದೆ ಇದೆ ಇದೇ ಏಪ್ರಿಲ್ ತಿಂಗಳಲ್ಲಿ.
ಅದು ಹೋದ ವರ್ಷ ನೋಡ್ರಿ.
ಹೋದ್ ವರ್ಷ ಕೆಲಸ ಮಾಡಿದ್ದು, ಹೋದ್ ವರ್ಷ.
ಸರ್, ನೀವು ಯಾವಾಗಿನ ಮಾಡಿರೋ ನನಗೆ ಗೊತ್ತಿಲ್ಲ. ನಾನು ನಿಮ್ ನಿಮ್ದು ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಅಲ್ಲಿ ನಾನು ಹೇಳ್ತಾ
ಇಲ್ಲ ಸರ್, ಇನ್ನ ಅನುದಾನನೇ ಬಂದಿಲ್ಲ ಸರ್ ಈ ವರ್ಷ.
ಅಲ್ಲ ಅಲ್ಲ, ಕರೆಕ್ಟ್, ನೀವು ಇದ್ದಿದ್ದು ಹೇಳತ್ತೀರಿ.
ಇದ್ದೀನಿ, ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಅಲ್ಲಿ ಹೇಳ್ತಾ ಇದ್ದೀನಿ ನಾನು.
ಅದು ನಮ್ಮ ಅಧ್ಯಕ್ಷರು ಪೈಲೆ ಪೈಲೆ ಸಾಲ ನೋಡ್ದು
ಇನ್ನು ನಾನು ಆಗಿಲ್ಲ ಸರ್, ಇವ್ರದ್ದು ಬಿಲ್ ಏನು ಮಾಡಿಲ್ಲ ನಾನು ಯಾವುದು.
ಆರು ಗ್ರಾಮದಲ್ಲಿ ಹೊಡೆದಿದ್ರು.
ಹಾ,
ನಮ್ ಕೆಲಸ ಶುರು ಆಗಿಲ್ಲ ಇನ್ನು ಈವರೆಗೆ.
ಇನ್ನ ಇನ್ನೂ ಅನುದಾನ ಬಂದಿಲ್ಲ ಸರ್ ಇದು.
ಅಂದ್ರೆ ಹೋದ ವರ್ಷದ ಈಗ ಖರ್ಚು ಮಾಡಿರಿ
ಅದು ಹೋದ ವರ್ಷ
ಹಾ ಸರ್.
ಸರ್, ದುಡ್ಡು ಖರ್ಚು ಮಾಡಿರಿ.
ಹೋದ ವರ್ಷ ಇಟ್ಕೊಂಡ್ರು ಅಂದ್ರೆ ಈ ವರ್ಷ ಬಿಲ್ ಮಾಡ್ತಾರ ಸರ್, ಹಂಗೇನಿಲ್ಲ
ಓಕೆ ಓಕೆ. ಇನ್ನ ಇನ್ನ ಒಂದು ನೋಡ್ರಿ, ಈಗ ಇನ್ನೊಂದು ಎಪ್ಪತ್ತು ಸಾವಿರ, ಎಪ್ಪತ್ತೇಳು ಸಾವಿರ ಅಲ್ಲಿ ಎಪ್ಪತ್ತು ಸಾವಿರ, ಒಂದ್ ನೂರ ನಲ್ವತ್ತು ಸಾವಿರ ರೂಪಾಯಿ, ಒಂದ್ ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಬರೀ ಹುಲ್ ಸುಡ್ಲಿಕ್ಕೆ, ಮದ್ದು ಹೊಡಲಿಕ್ಕೆ.
ಆರು ಊರು ಅದಾವ ಸರ್, ಆರು ಊರ್ ಕಡೆ ಇದಾವ್ರಿ, ಆರು ಊರು ಅದಾವ.
ಆರು ಊರಾಗ ಊರೆಲ್ಲ ಕ್ಲೀನ್ ಇದ್ದು ಹೋದ ವರ್ಷ ಪೂರ್ತಿ ಮದ್ದು ಹೊಡೆದಾಗ ಇವರು.
ಹಾ ಇದ್ದು ಸರ್, ಇದ್ದು ರೀ.
ಹಾ, ಅದಕ್ಕೆ ನಾನು ಅದೇ ಕ್ಲೀನೇ ಹೇಳ್ತಾ ಇದ್ದೀನಿ ಸರ್.
ಈ ವರ್ಷ ಈ ವರ್ಷ ಸರ್ಕಾರ
ನಾನು
ಇನ್ನು ಅನುದಾನ ಬಂದಿಲ್ಲ ಸರ್, ಸರ್ಕಾರದಿಂದನೇ ಅನುದಾನ ಬಂದಿಲ್ಲ, ಒಂದು ಕಂತು ಕೂಡ ಅನುದಾನ ಬಂದಿಲ್ಲ.
ಅನುದಾನ ಕೊಡಲಕ್ಕನ್ನೋದು ಇನ್ನ ಹುಲ್ಲುಗಳು ಹಂಗೆ ಬೆಳ್ಕೊಂಡು ನಿಂತ
ಸರ್, ಇದು ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಖರ್ಚು ಮಾಡಿದ್ದಾರೆ ಇವರು, ಅನುದಾನ ಅಂತಲ್ಲ, ಅದರಲ್ಲಿ ಖರ್ಚು ಮಾಡಿದ್ದದ ಇದು ನಾನು ಹೇಳ್ತಾ
ಹಾ
ಸರ್.
ಇದ್ದೀನಿ.
ಬಜೆಟ್ ಕೊಡ್ಲಾರ್ದಕ್ಕಂದ್ರೆ ನಿಂದ್ರಿಸಿ
ಈ ವರ್ಷದಿಂದ ಅನುದಾನ ಇನ್ನೂ ಬಿಡುಗಡೆ ಆಗಿಲ್ಲ, ಆಗಿಲ್ಲ ಸರ್.
ಆಗಿಲ್ಲ ಮೇಡಮ್, ಆಗಿಲ್ಲ. ಬಟ್ ಈಗ
ಇದು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿಂದೇ ಅದ ಸರ್.
ಹಾಂ
ಇಪ್ಪತ್ನಾಲ್ಕು ಇಪ್ಪತ್ತೈದರದ್ದು ಇಪ್ಪತ್ತೈದು ಇಪ್ಪತ್ತಾರರಾಗ ಖರ್ಚು ಆಗ್ತಾವ. ಈ ವರ್ಷದಿಂದ ಇನ್ನೂ ಅನುದಾನ ಬಿಡುಗಡೆ ಆಗಿಲ್ಲ.
ಹೌದು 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 ಮೇಡಮ್. ಈಗ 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 ಮೇಡಮ್ ಇದು ಹತ್ತನೇ ತಿಂಗಳಲ್ಲಿ ಹತ್ತನೇ ತಿಂಗಳಲ್ಲಿ ತಾವು ಖರ್ಚು ಮಾಡಿದಾರಲ್ಲ,
ಈಗ ತಾವು ಬಂದು ಮೂರು ತಿಂಗಳು ಆಯ್ತಲ್ಲ ಮೇಡಮ್,
ಬಂದಾಯ್ತು. ಅದ್ರ ಏನಾರು ತಮ್ಮ ಡಂಗಲು ಏನೋ
ನಮ್ಮ ಮನೆ ಸಿ ಎಸ್ ಇದು ಮಾತಾಡಿದ್ರೆ
ಏನು ಸಿಕ್ಕಿಲ್ಲ.
ಈಗ
ನಿಮ್ಮಲ್ಲಿ ಪಂಚಾಯತ್ ಎಲ್ಲ ಕೊಟ್ಟಕಿದ್ದಾರೆ ಅಂತ ಹೇಳ್ತಿರಲ್ಲ.
ನೂರ ಎಂಬತ್ತೊಂದು ವಿಡ್ರಾ ಆಗಿದೆ.
ಸೋಲಾರ್ ರೇಟ್ ಹಾಕಿದೀವಿ ರೀ, ಗಡಿಕುಸುಮ ಗ್ರಾಮದ ಸೋಲಾರ್ ರೇಟ್ ಹಾಕಿದ್ವಿ.
ಕಮ್ಮಿ ಇಲ್ಲ ಅಂದ್ಮೇಲೆ ಹೆಂಗೆ ವಿಡ್ರಾ?
ಬಿಟ್ರೆ ಆಗಿಲ್ಲ ಸರ್, ಬಿಟ್ರೆ ಆಗಿಲ್ಲ, ಅದು ಆ್ಯಡ್ ಮಾಡಿ ಇಟ್ಟಿದ್ದಾರೆ, ತೋರಿಸ್ತದ ಆನ್ಲೈನ್ ಆಗ ಸರ್ ಅದು.
ಇಲ್ಲ ಇಲ್ಲ ವಿಡ್ರಾ ಆಗಿಲ್ಲ ಸರ್. ಇನ್ನು ಜಿ ಪಿ ಎಸ್ ಇವತ್ ಈ ಬರ್ರಿ, ಜಿ ಪಿ ಎಸ್ ಇವತ್ ಬಂದವು ಇನ್ನ. ಅದು ಏನು ನಾವು ಸ್ಕ್ಯಾನ್ ಮಾಡ್ಕೋತೀವಿ ಸರ್. ಸ್ಕ್ಯಾನ್ ಮಾಡ್ಕೊಂಡು ಇದು ಮಾಡಿದಾಗ ಅದು ತೋರಿಸ್ತದೆ, ಪಿ ಡಿ ಎಫ್ ಮಾಡಿಂದ ಅದು ತೋರಿಸ್ತು ಸರ್. ಇನ್ನ ಇದು ತೋರ ಆಗಿಲ್ಲ ಅನ್ನೋದ.
ಇನ್ನ ಅಂದ್ರೆ ಇನ್ನ ವಿಡ್ರಾ ಮಾಡಿಲ್ಲ ಅಂದಂಗ
ಇಲ್ಲ ಇಲ್ಲ ಇಲ್ಲ, ಇನ್ನು ಬ್ಯಾಂಕಿಗೆ ಜಮಾ ಆಗಿಲ್ಲ.
ಇಲ್ಲ, ಬಿಟ್ರೆ ಆಗಿಲ್ಲ ಸರ್.
ಇನ್ನು ಜಿ ಪಿ ಎಸ್ ಮಾಡ್ಬೇಕು ಸರ್. ಜಿ ಪಿ ಎಸ್ ಮಾಡ್ಕೊಳ್ಳೋಣಲ್ಲತ್ತೀನಿ, ಇವತ್ತು ಇನ್ನೂ ಬರ್ತಾ ಇಲ್ಲ ಯಾಕೋ.
ಮಾಡಿ ಮಾಡಿ ಆಯ್ತು ಮೇಡಮ್, ಸ್ವಲ್ಪ
ಸುಮಾರು ಬ್ಯಾರಿಕೇಡ್ ಎಲ್ಲ ಹಾಕಿ ಮೂರು ತಿಂಗಳಾಯ್ತು ಸರ್, ಮೂರ್ ಮೂರ್ ತಿಂಗಳಾಯ್ತು ರೀ ಈ
ಹ್ಞೂ ಸರ್.
ನಾನ್ ಸರ್ ಜಾಯಿನ್ ಆಗಲ್ಕಿಂತ ಮುಂಚೆನೆ ಕೆಲಸ
ಅನುದಾನದ ಹಾಕಿ.
ಪೇಮೆಂಟ್ ಏನಾಗಿಲ್ಲ ಅಂತೆ ಸರ್?
ಆಗ್ಯಾವ.
ಈಗ ಇವತ್ತು ಬಂದ ಪ್ರೊಸೆಸ್ ರೀ ಮೇಡಮ್ ಅವ್ರದ್ದೆಲ್ಲ ಇವಾಗ ಆಗ್ಯಾರ ಇವಾಗ
ಇವತ್ತು ಇನ್ನು ಜಿ ಪಿ ಎಸ್ ಈಗ ಇವತ್ತು ಆಗ್ತಾ ಇಲ್ಲ.
ಈಗ ಮುಂದಿನ ಬರಂಗಿಲ್ಲ ಮತ್ತೆ ಮಾಡ್ಬೇಕಲ್ಲ ಮೇಡಮ್ ನೀವು.
ಅವ್ರು ಡೊಂಗಲ್ ಆಗ್ಲಕ್ಕೆ ಸಮಸ್ಯೆ ಆಗ್ಯಾವ ಸರ್.
ಎಲ್ಲ ಸಣ್ಣ ಸಣ್ಣ
ಅದ
ಇದು ಸರ್ ಸರ್ ಇದು ಸಿ ಎಸ್ ಆರ್
ಸರ್ಕಾರಿ
ನಾವು ಎಲ್ಲಾರೇ ಮಾಡ್ತೀವಿ.
ಮಟ್ಟದಾಗ್ರಿ, ಇದು ಸಿ ಎಸ್ ಆರ್ ಮಟ್ಟದಾಗ ನಿಂತದ್ರಿ.
ಸರ್ಕಾರದ ಮಟ್ಟದಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳು ಯಾವ ರೀತಿ ಗ್ರಾಮ ಪಂಚಾಯತಿಯಲ್ಲಿ ಸಮಸ್ಯೆ ಆಗ್ತಿದೆ ಅಂತಕ್ಕಂಥದನ್ನ ತಾವು ನೋಡ್ಬೋದು.
ಪಿ ಡಿ ಒಗಳು ಆಟ ಆಡಿಸ್ಕೊತಾರ, ಅವ್ರೆಲ್ಲ ಮುಖಾಂತರ ಹೌದಲ್ರಿ?
ಜಿಲ್ಲಾ ಪಂಚಾಯತಿ ಮುಖ್ಯ ಆ ಕಾರ್ಯನಿರ್ವಾಹಕ.
ನಾವೇನ್ ನೌಕರಿದಾರ.
ಉಪಾಧ್ಯಕ್ಷ ಅವ್ರ ಯಾರನ ಅವ್ರ ಮನೆಯವ್ರ ಉಪಾಧ್ಯಕ್ಷ.